ವೀಕ್ಷಕರೇ ನಮಸ್ಕಾರ. ಜೀವನದಲ್ಲಿ ನೀವು ಪ್ರತಿದಿನ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಮ್ಮ Jeet Media Network YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಮಹತ್ವವಾದ ವಿಷಯವೊಂದನ್ನ ಹೇಳ್ತೀನಿ. ಆ ಮಹತ್ವವಾದ ವಿಷಯನ ಕೇಳಿದ್ರೆ ಮತ್ತೆ ಆ ವಿಷಯನ ನಿಮ್ಮ ಜೀವನದಲ್ಲಿ ರೂಢಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ಕಾಣಿಸುತ್ತೆ. ಆದ್ರೆ ವಿಡಿಯೋನ ಸ್ಕಿಪ್ ಮಾತ್ರ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ನಿಮ್ಮ ಹಸ್ತದಲ್ಲಿ ಎಕ್ಸ್ ಅಂದ್ರೆ ಕ್ರಾಸ್ ಚಿಹ್ನೆ ಇದೆಯಾ? ಹೌದಾ, ಇದೆಯಾ? ಹಾಗಾದ್ರೆ ನೀವು ಖಂಡಿತ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಕೈಯಲ್ಲಿ ಎಕ್ಸ್ ಕ್ರಾಸ್ ಇದ್ರೆ ನಿಮಗೆ ಯಾವ ಭಾಗ್ಯ ದೊರೆಯುತ್ತೆ ಅನ್ನೋ ಮಾಹಿತಿಯನ್ನ ಈಗಾಗಲೇ ನೀವು ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಮಾಹಿತಿಯನ್ನ ನೋಡಿರಬಹುದು. ಆದ್ರೆ ನಾವಿವತ್ತು ನಿಮಗೆ ಯಾರೂ ತಿಳಿಸಿರಲಾರದಂತಹ ರಹಸ್ಯ ಮಾಹಿತಿಯನ್ನ ನಿಮಗೆ ತಿಳಿಸ್ತೀವಿ. ಆದ್ರೆ ಅದಕ್ಕಿಂತಲೂ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವೇನಾದ್ರೂ ನಮ್ಮ Jeet Media Network YouTube ಚಾನಲ್ಗೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಬಿಡಿ, ಆಮೇಲೆ ನೀವು ಮರ್ತು ಬಿಡ್ತೀರಾ. ಒಂದ್ ವೇಳೆ ನಿಮ್ಮ ಅಂಗೈಯಲ್ಲಿ ವಿಶೇಷವಾದ ಎಕ್ಸ್ ಗುರುತಿನ ಕ್ರಾಸ್ ಚಿಹ್ನೆ ಇದ್ರೆ ಅದು ನಿಮಗಾಗಿ ಕೆಲಸ ಮಾಡ್ತಾ ಇದೆಯಾ ಅಥವಾ ಇಲ್ವಾ, ಅದು ಎಷ್ಟು ವಯಸ್ಸಿನವರೆಗೆ ಕೆಲಸ ಮಾಡುತ್ತೆ, ಯಾವ ವಯಸ್ಸಿನವರೆಗೆ ಪೂರ್ಣ ಫಲ ಕೊಡುತ್ತೆ, ಈ ಮಾಹಿತಿ ನಿಮಗೆ ಪೂರ್ತಿ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ಕೊನೆಯವರೆಗೂ ತಪ್ಪದೇ ನೋಡಿ. ಯಾಕೆಂದ್ರೆ ಈ ಒಂದು ಅದ್ಭುತ ಚಿಹ್ನೆಯಲ್ಲಿ ಎಷ್ಟು ರಹಸ್ಯ ಇದೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಅದ್ಭುತವಾದ ಎಕ್ಸ್ ಚಿಹ್ನೆ ಕೇವಲ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಮಾತ್ರ ಕಂಡುಬರುತ್ತೆ. ಅಂದ್ರೆ 3% 4% ಜನರಲ್ಲಿ ಮಾತ್ರ ಇಂತಹ ಚಿಹ್ನೆಗಳು ಕಂಡುಬರುತ್ತೆ. ಈ ಎಕ್ಸ್ ಅಥವಾ ಕ್ರಾಸ್ ಗುರುತಿನ ವ್ಯಕ್ತಿಗಳ ಎರಡೂ ಅಂಗೈಗಳಲ್ಲಿ ಎಕ್ಸ್ ಗುರುತು ಶನಿ ಪರ್ವತದ ಕೆಳಗೆ ಅದೃಷ್ಟ ರೇಖೆಯ ಬುದ್ಧಿರೇಖೆ ಹಾಗೂ ಹೃದಯ ರೇಖೆಯ ಮಧ್ಯದಲ್ಲಿರುತ್ತೆ. ಇಂತಹ ಗುರುತು ಇರುವಂತಹ ವ್ಯಕ್ತಿಗಳನ್ನ ಎಷ್ಟು ಹೊಗಳಿದ್ರೂ ಸಾಲದು. ಇಂತಹ ವ್ಯಕ್ತಿಗಳನ್ನ ಜಗತ್ತಿನ ಅತ್ಯಂತ ಅದೃಷ್ಟಶಾಲಿ ವ್ಯಕ್ತಿಗಳು ಅಂತಾನೆ ಹೇಳಬಹುದು. ಇಂತಹ ವ್ಯಕ್ತಿಗಳಲ್ಲಿ ಊಹೆ ಮಾಡದಿರುವಷ್ಟು ಮುಂದಾಲೋಚನೆ ಇರುತ್ತೆ. ಇದು ಇವರಿಗೆ ಗಾಡ್ ಗಿಫ್ಟ್ ಅಂತಾನೆ ಹೇಳಬಹುದು. ಅಂದ್ರೆ ಇವರಿಗೆ ಅತಿಯಾದ ಸಿಕ್ಸ್ ಸೆನ್ಸ್ ಇರುತ್ತೆ. ಇದರಿಂದಾಗಿ ಇವರಿಗೆ ಮುಂದಾಗುವ ಒಳಿತು ಕೆಡುಕುಗಳ ಬಗ್ಗೆ ನಿಖರವಾದ ಸೂಚನೆಯನ್ನ ತಿಳಿದುಕೊಳ್ಳುವವರಾಗಿರ್ತಾರೆ. ಅದೃಷ್ಟ ಯಾವಾಗ್ಲೂ ಇವರ ಬೆನ್ನ ಹಿಂದೆಯೇ ಇರುತ್ತೆ. ಎಲ್ಲಾ ರೀತಿಯ ಕೀರ್ತಿ ಮತ್ತು ಯಶಸ್ಸನ್ನ ತಂದುಕೊಡುತ್ತೆ. ಇವರು ಏನೇ ಮಾಡಿದ್ರೂ ಕೂಡ ಇವರಿಗೆ ಉತ್ತಮವಾಗಿರುವುದೇ ಸಿಗುತ್ತೆ. ಇವರು ಯಾವುದೇ ಸಮಸ್ಯೆಯಲ್ಲಿ ಸುಲಭವಾಗಿ ಸಿಕ್ಕಾಕೊಳ್ಳೋದಿಲ್ಲ. ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಅದರಿಂದ ಪಾರಾಗುವಂತಹ ಸುಲಭವಾದ ಮಾರ್ಗಗಳನ್ನ ಬಹುಬೇಗನೆ ಇವರು ಹುಡ್ಕೊಂಡ್ಬಿಡ್ತಾರೆ.
X ಚಿಹ್ನೆ ಇರುವಂತಹ ವ್ಯಕ್ತಿಗಳಿಗೆ ಒಂದು ವೇಳೆ ಆ ವ್ಯಕ್ತಿಗಳ ಜೀವನದಲ್ಲಿ ಹಿನ್ನಡೆ ಉಂಟಾಗ್ತಾ ಇದ್ರೆ, ಬರೀ ಕಷ್ಟಗಳನ್ನೇ ಅನುಭವಿಸ್ತಾ ಇದ್ರೆ, ಆಗ ಆ ವ್ಯಕ್ತಿಗಳು ಜಗತ್ತಿನ ಕೆಲವೇ ಕೆಲವು ವ್ಯಕ್ತಿಗಳ ಕೈಯಲ್ಲಿ ಇರುವಂತಹ ಚಿಹ್ನೆಗಳು ನಮ್ಮ ಕೈಯಲ್ಲಿವೆ, ಆದರೂ ಕೂಡ ಇಷ್ಟೊಂದು ಕಷ್ಟಗಳು ನಮಗ್ಯಾಕೆ ಬರ್ತಾ ಇವೆ ಅಂತ ಅಂದ್ಕೊಳ್ತಾ ಇದ್ರೆ ಯಾಕೆ ಹೀಗಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಕೈಯಲ್ಲಿ X ಚಿಹ್ನೆ ಇರುವಂತಹ ವ್ಯಕ್ತಿಗಳಿಗೆ ಜೀವನದಲ್ಲಿ ದೊಡ್ಡ ದೊಡ್ಡ ಆಸೆಗಳಿರುತ್ತೆ. ಒಂದೇ ಕ್ಷಣದಲ್ಲಿ ಅವರ ಎಲ್ಲಾ ಆಸೆಗಳು ಪೂರ್ತಿಯಾಗ್ಬಿಟ್ರೆ ಜೀವನದ ಸಾರವನ್ನೇ ಕಳೆದುಕೊಳ್ಬಹುದು. ಅದು ಹೇಗೆ ಅಂದ್ರೆ, ಒಂದು ಕಂಪನಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ತಾನು 2ರಿಂದ 3 ತಿಂಗಳಲ್ಲಿನೇ ಆ ಕಂಪನಿಯ CEO ಆಗುವ ಕನಸನ್ನ ಇಟ್ಕೊಂಡ್ರೆ, ಅಥವಾ ಯಾರೋ ಆತನಿಗೆ ಆ ಕಂಪನಿಯ CEO ಮಾಡಿಬಿಟ್ರೆ, ಇದೇ ಸಿಬ್ಬಂದಿ ತಾನಾಗಿನೇ ಆ ಕೆಲಸಕ್ಕೆ ರಾಜೀನಾಮೆ ನೀಡ್ತಾನೆ. ಯಾಕೆಂದ್ರೆ ನಾವು ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ಬರೀ ನಾವು ಅದರ ಲಾಭಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತೇವೆ ವಿನಃ ಆ ಕೆಲಸದಲ್ಲಿ ನಾವು ಕಲಿಯುವುದು ತುಂಬಾ ಇದೆ ಅನ್ನುವಂಥದ್ದನ್ನ ಮರೆತು ಬಿಡ್ತೀವಿ. ಕೆಲವೊಂದು ಸ್ಕಿಲ್ಗಳು ನಮಗೆ ಗೊತ್ತಿರಬೇಕಾಗತ್ತೆ. ಯಾವುದೇ ಒಂದು ಕೆಲಸವನ್ನ ನಾವು ಮಾಡಬೇಕು ಅಂದ್ರೆ ಅದರಲ್ಲಿ ತುಂಬಾ ಶ್ರದ್ಧೆ, ಶಿಸ್ತು ಹಾಗೂ ಕಷ್ಟ ಕೂಡ ಪಡಬೇಕಾಗತ್ತೆ. ಇದರ ಮಧ್ಯದಲ್ಲಿ ನೂರಾರು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಸುಲಭವಾಗಿ ಸಿಕ್ಕಿರುವ ಕೆಲಸವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಬೇಕಾದ್ರೆ ಆದಷ್ಟು ಬೇಗ ಆ ಕೆಲಸಕ್ಕೆ ಬೇಕಾಗುವಂತಹ ಸ್ಕಿಲ್ಗಳನ್ನ ನಾವು ಡೆವಲಪ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಇಂತಹ ಕೆಲಸದ ಜಾಗದಲ್ಲಿ ಒತ್ತಡಕ್ಕೆ ಸಿಕ್ಕಾಕೊಂಡು ರಾಜೀನಾಮೆಯಂತಹ ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ಬಹುದು. ಹೀಗಾಗಿ ಜಾಗರೂಕತೆಯಿಂದ ಇರುವುದು ತುಂಬಾ ಒಳ್ಳೆಯದು. ವೀಕ್ಷಕರೇ, ಗೊತ್ತಾಯ್ತಲ್ವಾ? X ಚಿಹ್ನೆ ಹೊಂದಿರುವ ವ್ಯಕ್ತಿಗಳಿಗೆ ಕಷ್ಟಗಳು ಬಂದರೂ ಅದು ತಾತ್ಕಾಲಿಕ ಮತ್ತು ಅವರಿಗೆ ಮುಂದೆ ತುಂಬಾ ಒಳ್ಳೆಯ ದಿನಗಳು ಕಾದಿರುತ್ತವೆ. ಈ ಮಹತ್ವವಾದ X ಚಿಹ್ನೆ ಇರುವ ವ್ಯಕ್ತಿಗಳ 28ನೇ ವಯಸ್ಸಿನ ಒಳಗಡೆ ಎಲ್ಲಾ ಯಶಸ್ಸನ್ನು ಕೊಟ್ಟು ಆ ವ್ಯಕ್ತಿಯ ಏಳಿಗೆಗೆ ಕಾರಣವಾಗುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತೇ X ಚಿಹ್ನೆ ವಿಶ್ವ ಗೆಲ್ಲುವ ಕನಸು ಕಂಡ ಅಲೆಕ್ಸಾಂಡರ್ನ ಕೈಯಲ್ಲಿತ್ತು ಅಂತ? ಇದನ್ನ ಅನೇಕ ಇತಿಹಾಸಕಾರರು ತಮ್ಮ ಇತಿಹಾಸ ಗ್ರಂಥಗಳಲ್ಲಿ ಉಲ್ಲೇಖಿಸಿದ್ದಾರೆ. ಆದರೆ ನಿಮ್ಮ ಕೈಯಲ್ಲಿರುವ ಈ ಚಿಹ್ನೆ ಅದರ ಪ್ರಭಾವ ಬೀರ್ತಿದೆಯೋ ಇಲ್ವೋ ಅಂತ ಪರೀಕ್ಷಿಸೋಕೆ ನೀವು ಈಗ ನಾವು ಹೇಳುವ ಕೆಲವೊಂದು ಸೂಚನೆಗಳನ್ನ ನಿಮ್ಮ ಜೀವನದೊಂದಿಗೆ ಹೋಲಿಕೆ ಮಾಡಿಕೊಳ್ಳಿ. ನಿಮಗೆ ಯಾವಾಗಲಾದರೂ ಈ ಜಗತ್ತಿನ ರಹಸ್ಯಗಳನ್ನ ತಿಳಿದುಕೊಳ್ಳುವ ಆಸೆ, ಅಲ್ಲದೆ ವಿಶ್ವವಿಖ್ಯಾತಿಯ ಹಂಬಲ, ಸಾಧನೆ ಮಾಡುವಂತಹ ಹಂಬಲ, ಅಲ್ಲದೆ ತಮ್ಮ ಕನಸಿನಲ್ಲಿ ಬರುವ ಧನಾತ್ಮಕ ಸಂಗತಿಗಳು, ನಾನು ಶ್ರೇಷ್ಠವಾಗಿರುವಂತಹ ವ್ಯಕ್ತಿ, ನಾನು ಯಾವುದೇ ಕೆಲಸವನ್ನು ನಿರ್ಭಯವಾಗಿ ಮಾಡುತ್ತೇನೆ ಎನ್ನುವ ಸೂಚನೆಗಳು ಆಗಾಗ ಬಂದಿರುತ್ತವೆ. ಆದ್ರಿಂದ ನಿಮಗೆ ನಾನು ಜಗತ್ತಿನ ವಿಶೇಷ ವ್ಯಕ್ತಿ ಅಂತ ನಿಮಗೆ ಅನ್ಸುತ್ತೆ.
ಈ ಎಲ್ಲಾ ಸೂಚನೆಗಳು ನಿಮಗೆ ಸಿಕ್ಕರೆ ನಿಮ್ಮಲ್ಲಿರುವ ಈ ಎಕ್ಸ್ ಚಿಹ್ನೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಿ. ಹೀಗಾಗಿ ಈ ಎಕ್ಸ್ ಚಿಹ್ನೆ ಇರುವ ವ್ಯಕ್ತಿಗಳು ಯಾವತ್ತೂ ಚಿಕ್ಕದ್ದನ್ನು ನಿರೀಕ್ಷಿಸದೆ ದೊಡ್ಡ ದೊಡ್ಡ ಕಾರ್ಯಗಳಿಗೆ ಕೈ ಹಾಕ್ತಾರೆ. ಉದಾಹರಣೆಗೆ, ಸಾಮಾನ್ಯವಾದ ವ್ಯಕ್ತಿ ಒಂದು ಸಾಧಾರಣ ಕಾರನ್ನ ತೆಗೆದುಕೊಳ್ಳೋ ಮನಸ್ಸನ್ನ ಮಾಡಿದ್ರೆ, ಈ ಚಿಹ್ನೆ ಇರುವಂತಹ ವ್ಯಕ್ತಿಗಳು ದುಬಾರಿ ಕಾರನ್ನ ತೆಗೆದುಕೊಳ್ಳುವ ಬಗ್ಗೆ ಯೋಚನೆ ಮಾಡ್ತಾರೆ ಮತ್ತು ಅದರಲ್ಲಿ ಸಫಲರೂ ಆಗ್ತಾರೆ. ಹಾಸಿಗೆಯ ಅಳತೆಯ ಬಗ್ಗೆ ಚಿಂತಿಸದೆ ಹಾಸಿಗೆಯಿಂದ ನಿಮ್ಮ ಕಾಲನ್ನ ಹೊರಗೆ ಚಾಚಿ ನಿಮ್ಮ ಆಸೆಗಳನ್ನ ಹಾಗೂ ಕನಸುಗಳನ್ನ ನನಸು ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಎಕ್ಸ್ ಚಿಹ್ನೆ ಇರುವಂಥವರಿಗೆ ನಾವು ಹೇಳೋದಕ್ಕೆ ಬಯಸ್ತೀವಿ. ಎಕ್ಸ್ ಚಿಹ್ನೆ ಹೊಂದಿರುವಂತಹ ವ್ಯಕ್ತಿಗಳು ತುಂಬಾ ಅಧ್ಯಯನಶೀಲ ಸ್ವಭಾವ ಹೊಂದಿದವರಾಗಿರ್ತಾರೆ. ಅಲ್ಲದೆ ಯಾವುದೇ ವಿಷಯದ ಆಳಕ್ಕೂ ಇಳಿದು ಅದರ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳುವ ಹಂಬಲ ಇವ್ರಿಗಿರುತ್ತೆ. ಎಕ್ಸ್ ಚಿಹ್ನೆಯಿಂದ ಒಲಿದು ಬರುವ ಗಾಡ್ ಗಿಫ್ಟ್ ಇದು ಅಂತಾನೆ ಹೇಳ್ಬೋದು. ಮತ್ತು ಇದರ ಜೊತೆ ರಹಸ್ಯವಾದ ಶಕ್ತಿಯನ್ನ ಹೊಂದಿರುವ ಹಾಗೂ ಅವುಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಇಚ್ಛೆಯುಳ್ಳವರು ಇವರಾಗಿರ್ತಾರೆ. ಆಧ್ಯಾತ್ಮಿಕತೆಯಲ್ಲಿಯೂ ಸಹ ಈ ಚಿಹ್ನೆಯುಳ್ಳ ವ್ಯಕ್ತಿಗಳು ತುಂಬಾ ಆಸಕ್ತಿ ಹೊಂದಿರ್ತಾರೆ. ಧ್ಯಾನ ಮಾಡ್ತಾ ತಮ್ಮನ್ನ ತಾವು ಅರ್ಥ ಮಾಡಿಕೊಳ್ಳುವುದಲ್ಲದೆ ವಿವಿಧ ಧರ್ಮಗಳ ಹಾಗೂ ಧರ್ಮಗ್ರಂಥಗಳನ್ನು ಓದಿ ಅವುಗಳ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳುವುದು ಸಹ ಇವರ ಗುಣವಾಗಿರುತ್ತೆ. ಈ ಜನರು ಯಾವುದೇ ವಿಷಯವನ್ನ ಸರಿಯಾಗಿ ಪರೀಕ್ಷಿಸದೆ ಒಪ್ಪಿಕೊಳ್ಳೋದಿಲ್ಲ. ಅಲ್ಲದೆ ಇಂತಹ ಜನರು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೂ ಆ ವಿಭಾಗದ ಪರಿಣಿತರಾಗಿ ಬಿಡ್ತಾರೆ ಮತ್ತು ಇವರು ಯಾರನ್ನೂ ಅನುಸರಿಸದೆ ತಮ್ಮದೇ ಆದ ಒಂದು ಯಶಸ್ಸಿನ ದಾರಿಯನ್ನ ಕಂಡುಕೊಳ್ತಾರೆ. ಆನೆ ನಡೆದದ್ದೇ ದಾರಿ ಎನ್ನುವಂತೆ ಯಾವುದನ್ನೂ ಲೆಕ್ಕಿಸದೆ ತಮ್ಮ ಜೀವನದ ಯಶಸ್ಸಿನ ಉತ್ತುಂಗಕ್ಕೇರ್ತಾರೆ. ನಿಮಗೂ ಈ ತರಹ ಎಕ್ಸ್ ಚಿಹ್ನೆಗಳಿದ್ರೆ, ನಾವು ಹೇಳಿದ ಈ ಸೂಚನೆಗಳು ನಿಮಗೂ ಸಿಗ್ತಾ ಇದ್ರೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಕೈಯಲ್ಲಿ ಎಕ್ಸ್ ಕ್ರಾಸ್ ಇದ್ರೆ ನಿಮಗೆ ಯಾವ ಭಾಗ್ಯ ದೊರೆಯುತ್ತೆ ಎನ್ನುವ ಮಾಹಿತಿಯನ್ನ ತಿಳಿಸಿದಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರಿಗೆ ಶೇರ್ ಮಾಡಿ. JEEth MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. JEEth MEDIA NETWORK YouTube ಚಾನೆಲ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ವಿಡಿಯೋದ ಕೆಳಗಡೆ ಕ್ರಿಯೇಟ್ ಬಟನ್ ಪಕ್ಕದಲ್ಲಿರೋ thanks ಬಟನ್ನ ಒತ್ತಿ ಮತ್ತು ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕುತೂಹಲಕಾರಿ ವಿಷಯದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಪರಶಿವನ ಆಶೀರ್ವಾದ ಸದಾ ನಮ್ಮ JEEth MEDIA NETWORK ಸಮಸ್ತ ವೀಕ್ಷಕರ ಮೇಲಿರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.